Masti ಕೊಟ್ಕೊಂಡು ಕೇಳಿ.
ಹಲೋ ಹೇಳಿ.
ಹಲೋ ಹಲೋ.
ಹಾ, ಕೇಳ್ತಾ ಹೇಳಿ. ಯಾರು?
ಅಣ್ಣ, ಇಲ್ಲಿ ಸರಿ ನಿಂಗಣ್ಣ ಮಾತಾಡ್ತಾ ಇರೋದು.
ಯಾರು ಬೇಕು ನಿಮಗೆ?
ಇವನ್ ಯಾರು ಮರುವರಿ ಮಾಡೋರು ಇಲ್ವಣ್ಣ?
ಏ, ಯಾರು ಬೇಕು ನಿಮಗೆ? ಯಾರು ನೀವು?
ಅವ್ನು ಯಾಕಷ್ಟು ಮೂರು ದೋಸೆ ಅದೆಲ್ಲ ಬೆಂಗಳೂರಲ್ಲಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಇಲ್ಲಿ ಆಟೋ ಡ್ರೈವರು ಅದ್ಯಾರೋ ದೊಡ್ಡ ದೊಡ್ಡವರೆಲ್ಲ ಹೋಯ್ತಾರಲ್ಲ, ಹೋಟ್ಲಿಗೆ ಹೋಗ್ಬಿಟ್ಟು ತಿನ್ಬಿಟ್ಟಾನ. ಇಲ್ಲಿ ಬಡವಾನಿ ಮಡಗ್ದಂಗೆ ಇರ್ಬೇಕು ಅಂತ ಇರ್ಬೇಕಲ್ವಪ್ಪ ಇವ. ಸರ್ಕಾರದವ್ರೇನ್ ಅಕ್ಕಿ ಕೊಡಲ್ವಾ, ಬ್ಯಾಳೆ ಕೊಡಲ್ವಾ, ಹಾಲು ಕೊಡಲ್ವಾ, ಹುಡುಗರು ದಬಾಕ ಮನಿಕ ಬರ್ತಾನೆ ಇವ ಇಲ್ಲಿ.
ಏಯ್, ಬಾಗಿಲ ಕೆಡಗಿದ್ದ ನಿಮ್ಗೆ ಯಾರು ಫೋನ್ ಮಾಡಿದಿರಾ?
ಇಲ್ಲಿ ತಿನ್ನೋದೆಲ್ಲ ತಿನ್ಬಿಟ್ಟು ಇಲ್ಲಿ ಒಂದ್ ದ್ವಾಸಗ ಇಲ್ಲಿ ಮೋದಿಗೆ ಬೈತಾವನ ಇವ.
ಬಯಸ್ಕೊ ನೀನು ಹೋಗಿಲ್ಲ, ದುಡ್ಡು ಕೊಡೋಗು ನೀನು. ಮೃಗ ಫೋನ.
ಯೋ, ನನ್ಗೆ ಯಾಕಯ್ಯ ಬೈತಿದೆ ನೀನ್? ತಾಕಲ್ತಿರೋ ಫೋನ್ ಮಾಡಿ ಉಗಿಯೋಣ ಅವನ್ಗ ಇಲ್ಲಿ.
ಏಯ್, ಮೃಗ ಫೋನ.
ಗ್ರಾಸ್ತ ಅವ ಒಂದ್ ದೋಸೆ ತಿನ್ಬಿಟ್ಟು ಮೋದಿಗೆ ಬೈತಾವನ. ನೀವೆಲ್ಲ ನೋಡ್ಕೊಂಡು ಸುಮ್ಕೆಲ್ಲ ಕೈ ಬಳ ಕಟ್ಕೊಂಡ್ ಕೂತಿದ್ದೀರಲ್ಲ ಇಲ್ಲಿ ನೀವು.
ಮಕ್ಕಳ ಬಂದು ಹೊಡಿತೀನಿ ಮೃಗ ಫೋನ.
ನನ್ಗೊಡಿ ಅದಲ್ಲ, ನೀವು ತಾಕತ್ತಿರೋನ ಖಂಡಿತ.
ಹಲೋ
ಹಲೋ, ಇದೇ ಕಣ ನನ್ಗುಗೀತಿದೆ ನೀನು.
ಏಯ್, ನಿನ್ ಬಾಯಿಗಿಟ್ಟಾಕ ನಿನ್ಗೆ ಯಾರು ಬೇಕಾದ್ರೆ
ಅಲ್ಲ, ಗ್ರಾಸ್ತ ಅವ ಎಲ್ಲ ಇಲ್ಲಿ ಒಂದ್ ದೋಸೆ ತಿನ್ಬಿಟ್ಟು ಎಪ್ಪತ್ತು ರೂಪಾಯಿ ಆಗದೆ ಅನ್ಕೊಂಡು ಅಲ್ಲಿ ಮೋದಿ ಬೈತಾ ಕೂತವನ ಅನ್ಕೊಂಡು ನಾನು ನಿನ್ಗೆ ಹೇಳಿದ್ರೆ ನೀನ್ ನನ್ಗುಗಿತಾ ಕೂತಿದೆ ಅಲ್ಲ ನೀನು.
ಹೋಗಿ ಹೋಗಿ ನೀನು ಹೋಗ್ಬಿಟ್ಟು ನನಗೆ ಫೋನ್ ಮಾಡ್ತಿದ್ಯಾ?
ಅಣ್ಣ, ನೀ ಯಾಕಣ ಇದೆ ಮತ್ತೆ ನೀನು?
ನಾನು ಮೃಗ ಫೋನು.
ಅಲ್ಲ, ಇಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಈ ಗ್ರಾಸ್ತನಿಗೆ ಇಲ್ಲಿ ಐದು ರೂಪಾಯಿಗೆ ದೋಸೆ ಕೊಡಕ್ ಬಂದಾರ ಇಲ್ಲಿ ಇವನ್ಗೆ ಇಲ್ಲಿ. ಇವ್ನ ಮಕ್ಕಷ್ಟು ಬೆಂಕಿ ಹಾಕ, ಇವ್ನ್ ಯಾಕಷ್ಟು ಮೂರ್ ದೋಸೆ ಹೋಯ ಇಲ್ಲಿ. ಆಟ ಪಾಟ ಓಡ್ಸ್ಕೊಂಡು ಇವ ಮುಚ್ಕೊಂಡು ಇರ್ಬೇಕು ತಾನೆ ಇಲ್ಲಿ. ಸರ್ಕಾರದವ್ರು ಕೊಟ್ರೆ ಅಕ್ಕಿ ಬೇಳೆ ತಿನ್ಕೊಂಡು ಇಲ್ಲಿ ಇವ್ನು ಯಾಕಲ್ಲಿ ಎಪ್ಪತ್ತಾರು ರೂಪಾಯಿ ದೋಸೆ ತಿನ್ನಕ್ ಹೋಗಿದ್ನ ಅಂತ ನಾನ್ ಕೇಳೋದು.
ಯಾರಲ್ಲ ನೀನು?
ತಿನ್ನ ತಿನ್ಬಿಟ್ಟು ಇಲ್ಲಿ ಮೋದಿ ಬೈತಾವನ ಅಲ್ಲ, ಅದೇನೋ ಜಿ ಎಸ್ ಟಿ ಮಾಡ್ಬಿಟ್ರು ಅಂತ ಅನ್ಕೊಂಡು
ಸಿಕ್ತ್ರೆ ಬಿಡಿ ಮಗ ನಿನಗೆ.
ನಾನು ಹುಡುಕ್ತೀನಿ ಅವನು ಯಾವನ ರಾಸ್ತೆ ಎಲ್ಲೂ ಸಿಗ್ನೇವಲ್ಲ ಅಲ್ಲಿ ಬರೀ ಮೊಬೈಲಲ್ಲಿ ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಮೋದಿ ಬೈತಾವನ ಇವ ಇಲ್ಲಿ.
ಎಲ್ಲಿದೆ ಈಗ ನಾನು ಹೋಗ್ಕೊಳ್ಳಿ?
ಇವ್ನು ಯಾಕಷ್ಟು ಮೂರು ದೋಸೆ ಯಾನ ಜಿ ಎಸ್ ಟಿ ಅಂತ ಅನ್ಬಿಟ್ಟು ಅದೆಲ್ಲ ಫೇಸ್ಬುಕ್ ಮೊಬೈಲ್ ಒಳಗೆಲ್ಲ ವಿಡಿಯೋ ಮಾಡ್ಬಿಟ್ಟು ಹಾಕವನ ಕಣ ಇವ.
ಫೋನ ಮಾಡಿ
ಏನ್ ಮಾಡ್ಬೇಕು ಇವ್ನ್ ಹೇಳೋಣ ನೀ ಸರಿಯಾಗಿ ಇವ್ನಿಗಲ್ಲಿ.
ಹೋಗ್ಬಿಟ್ಟು ಪಟಾಕ್ತಂತೆ, ನನ್ಗೆ ಯಾಕೆ ಫೋನ್ ಮಾಡ್ತಿದೀಯ? ಫೋನ್ ಆಯ್ತಾ? ಓ, ನಿಮ್ ಬಾಯಿಗಿಟ್ಟಕ್ಕ ಯಾರ ನೀನು?
ಅಲ್ಲ ಕಣ, ನೀನ್ ಅವನ್ ಗುಡಿಕ ಹೋಗಿ ಏನೋ ಮರ್ವಾದೆ ಮಾಡು ಬೊಯ್ಯ ಅಂತಂದ್ರೆ ನೀನ್ ನನಗೆ ಬೊಯ್ತಿದ್ದಲ್ಲ, ಹೆಂಗಣೆ ಇದು?
ನೀನ್ ಯಾ ನನ್ಗೆ ಯಾಕೆ ಫೋನ್ ಮಾಡ್ತೀಯ? ತಲೆ ತಿಂತಿದ್ಯಾ ನೀನು?
ಯಾಕಚ್ಚಿತ್ತು ಒಂದ್ ದೋಸೆ ತಗೊಬಿಟ್ಟು ಅವ್ನ್ ಮೋದಿ ಬೊಯ್ತವನ ಅಂತಂದ್ರೆ ನೀನ್ ಯಾಕಣ ಹೇಳಿದ್ರೆ ನನಗ್ ಬೊಯ್ತಿದೆ ಅಲ್ಲ.
ಯಾವ ನೆಕ್ಸ್ಟ್ ನೋಡ್ತಂದ್ರೆ ಯಾಕೆ ಫೋನ್ ಹಂಗೆ ಯಾವ್ದು ಫೋನ್ ಮಾಡಿ ನಂಗೆ ಮಾಡ್ತೀಯೋ?
ಅಲ್ಲ, ನಾನ್ ಕೇಳ್ತಿರೋ ತಪ್ಪ? ಇವನು ಆಟ ಓಡಿಸ್ತೀನವ ಗ್ರಾಸ್ತ, ಇವ್ನು ಮುಚ್ಕೊಂಡು ಅಮ್ಮಿಕೊಂಡು ಹೋಗಿ ಫುಟ್ಪಾತಲ್ಲಿ ತಿನ್ಬೇಕು. ಇವ್ನು ದೊಡ್ಡ ದೊಡ್ಡ ಹೋಗಿ ತಿನ್ನೋ ಹೋಟ್ಲಲ್ಲೆಲ್ಲ ಹೋಗಿ ತಿನ್ಬಿಟ್ಟು ಎಪ್ಪತ್ತೈದು ರೂಪಾಯಿ ಆಗದೆ ಜಿ ಎಸ್ ಟಿ ಆಗದೆ ಅಂತಂದ್ರೆ ನಾವೇನ್ ಮಾಡೋದು ಅಂದ್ರೆ?
ಏಯ್ ಮಗನೇ, ಇನ್ನೊಂದ್ಸಲ ಫೋನ್ ಮಾಡಿದ್ರೆ ಹುಡುಕ ಬಂದ್ಬಿಡ್ತು ನನಗೀಗ.
ನನಗೆ ಅಯ್ಯೋ ದೊಡ್ಡ ರೋಗ ಬರೋಣ ನನಗೆ ಯಾಕೆ?
ಮಾಡ್ದ ಫೋನ ಏನಿಲ್ಲ ನಿನಗೆ ಲೋಪ ಯಾರು ಮಾಡಿದ್ರು ಮಾಡ್ತಾ ಇದ್ದೆ ನಿನ್ನಲ್ಲಿ?
ಅದೇನೋ ನನ್ನ ಮುಂದೆ ಅದೇನೋ ಉತ್ತರ ಪೌರುಷ ತೋರಿಸ್ತಿದ್ದೆ ಅಲ್ಲ, ಹೋಗು ಹಿಡ್ಕೊ ಹೊಡೆಯೋಣ ಅವನ. ಚಿಕ್ಕಪ್ಪ ಅಲ್ಲ, ನಾನು ಕೇಳ್ತಿರೋ ತಪ್ಪ ಅಂದಿ ನಾನು.
ಏಯ್, ಇನ್ನೊಂದ್ಸಲ ಮಾಡಿದ್ರೆ ಮಗನೇ ಇಲ್ಲ ನಿನ್ಗೆ.
ನನಗೆ ಯೋ ಸರಿ ಮಾತಾಡು, ನೀನು ಮಾತಾಡೋದು ಮಾತು ಮಾತ್ಕು ಚಿಕ್ಕಪ್ಪ ಚಿಕ್ಕಪ್ಪ ಅನ್ಕೊಂಡೆ ಇದೇನೆ ನನ್ನ ಮುಂದೆ ತೋರಿಸ್ತಿದ್ದಲ್ಲ ನೀವು.
ಇಲ್ಲ. ಮಗನೇ. ಸರಿಯಾಗಿ ತಿನ್ನಕ್ಕಿಲ್ಲಿ
ನೀ ಕೈಲಿ ಹಾಕಿಲ್ಲ ಅಂದ್ ಹೇಳು, ನಾನು ಅವನು ಮಾಡ್ತೀನಿ ಸರಿಯಾಗಿ ಶಾಸ್ತಿ ನಾನು.
ಬಂದ್ರೆ ಇಲ್ಲ ನಿನಗೀಗ.
ಅಲ್ಲ, ನನ್ಗೆ ಯಾಕೆ ಹೋಗ್ತಿದ್ದೆ ನೀನು?
ಓ, ಇನ್ನೊಂದ್ಸಲ ಮಾಡಿದ್ರೆ ಮಗನೇ ಇಲ್ಲ ನನಗೆ, ಹುಡುಕ ಬಂದ್ಬಿಡ್ತೀನಿ ಮಗನೇ ನಿನಗೆ.
ಬಂದೆ ನಂತವ
ಹ್ಞೂ, ಬರ್ತೀನಿ. ಎಲ್ಲ ಅಡ್ರೆಸ್ ಹೇಳು ಮಗನೇ.
ಬರ್ತಿದ್ದಾನೆ.
ಬರ್ದ ಕಣ ಎಲ್ಲಿ ಹೇಳು, ಆಯ್ತು, ಅಡ್ರೆಸ್ ಹೇಳು.
ಅಲ್ಲ, ಒಂದ್ ದೋಸೆ ತಿನ್ಬಿಟ್ಟವ ಮೋದಿ ಬೋಯ್ತಾನ ಅಲ್ಲ ಕಣ, ನಾನು ಕೇಳ್ತಿರೋ ತಪ್ಪಣ.
ಹುಡುಗರ ಮುಡಿದೆ ಲೋಪ.
ಕೇಳ್ತಿರೋದು ತಪ್ಪ ಹೇಳೋ. ಅವನ ಯಾಕಷ್ಟು ಡ್ರೈವರು, ಆಟೋ ಡ್ರೈವರು ಅಲ್ಲೇ ತಿನ್ನಕ್ ಹೋಗಿದ್ನವ.
ಏಯ್, ಮಡಗ ಪಡೆತದೆ ಆಟ ಆಡ್ರೆ.
ಮತ್ತೆ ಕಾಲ್ ಮಾಡಿ rj sunil ಅಂತ ಹೇಳ್ಬಿಡೋಣ ಅಂತ ಫೋನ್ ಮಾಡಿದ್ರೆ.
ನೀವು ಪ್ರಸ್ತುತ ಪ್ರಯತ್ನಿಸುತ್ತಿರುವ ಸಂಖ್ಯೆ ಸದ್ಯ ಸ್ವಿಚ್ ಆಫ್ ಆಗಿರಬಹುದು. ದಯವಿಟ್ಟು.